ನಾವು ಇವತ್ತು ಬ್ರೆಡ್ ಉಪ್ಪಿಟ್ಟನ್ನು ಮಾಡ್ತಾ ಇದ್ದೇವೆ. ಮೊದಲಿಗೆ ಎಣ್ಣೆ ಹಾಕ್ಕೊಂಡು ಶೇಂಗಾವನ್ನು ಸ್ವಲ್ಪ ಕೆಂಪಗಾಗುವವರೆಗೂ ಹುರ್ಕೊಳ್ಳೋಣ. ಆಮೇಲೆ ಅದಕ್ಕೆ ಬೇಕಾಗಿರುವುದು ಎರಡರಿಂದ ಮೂರು ಮೆಣಸಿನಕಾಯಿ, ಎರಡು ಕಡ್ಡಿ ಕರಿಬೇವು, ಒಂದು ನಿಂಬೆಹಣ್ಣು, ಸಣ್ಣದಾಗಿ ಹೆಚ್ಚಿರುವಂತಹ ಎರಡರಿಂದ ಮೂರು ಉಳ್ಳಾಗಡ್ಡಿ, ಮತ್ತು ಒಂದು ಬ್ರೆಡ್ ಪಾಕೆಟನ್ನು ಸಣ್ಣದಾಗಿ ಪುಡಿ ಮಾಡಿಕೊಂಡಿದ್ದೇವೆ. ಈಗ ನಮ್ಮ ಶೇಂಗ ಶೇಂಗಾ ಕೆಂಪದಾಗಿದೆ, ಅದಕ್ಕೆ ಮೆಣಸಿನ್ಕಾಯನ್ನು ಹಾಕೊಳ್ಳೋಣ. ಕರಿಬೇವು ಹಾಕೊಳ್ಳೋಣ ಮತ್ತು ಜೀ ಸಾಸಿವೆ ಮತ್ತು ಜೀರಿಗೆ. ಈಗ ಕಟ್ ಮಾಡುವಂತಹ ಈರುಳ್ಳಿಯನ್ನು ಇದಕ್ಕೆ ಹಾಕೊಳ್ಳೋಣ. ಉಳ್ಳಾಗಡ್ಡಿ ಬೇಗನೆ ಸ್ಮ್ಯಾಶ್ ಹಾಕೋದಕ್ಕೆ ಉಪ್ಪನ್ನು ಹಾಕೊಳ್ಳೋಣ. ಉಳ್ಳಾಗಡ್ಡಿ ಫ್ರೈ ಆಗಲು ಉಪ್ಪನ್ನು ಹಾಕೊ ಹಾಕೊಂಡಿದ್ದೇವೆ ರುಚಿ ತಕ್ಕಷ್ಟು. ಸ್ವಲ್ಪ ಬ್ರೌನ್ ಆಗಿದೆ, ಇದಕ್ಕೆ ಅರಿಶಿನ ಪುಡಿಯನ್ನು ಹಾಕೋಣ. ಒಂದು ಚಿಟಿಕೆ ಅರಿಶಿನ ಪುಡಿ. ಇದಕ್ಕೆ ಬ್ರೆಡ್ ನಿಂಬೆಹಣ್ಣನ್ನು ಹಿಂಡೋಣ. ಒಂದು ನಿಂಬೆಹಣ್ಣು,
ಕರ್ಮ.
ನೀವು ಹುಳಿ ಕಮ್ಮಿ ಹುಳಿ ಕಮ್ಮಿ ತಿಂತಾ ಇದ್ದರೆ ಅರ್ಧ ನಿಂಬೆಹಣ್ಣು, ಇಲ್ಲಾಂದರೆ ಒಂದು ಪೂರ್ತಿ. ಒಂದು ಸ್ವಲ್ಪ ನೀರು. ಈಗ ಬ್ರೆಡ್ಡನ್ನು ಪೌಡ್ರ್ ಮಾಡ್ಕೊಂಡಿದ್ದು ಅದು ಇದಕ್ಕೆ ಮಿಕ್ಸ್ ಮಾಡೋಣ.
ಇನ್ನೊಂದು ಹ್ಞೂ.
ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ರೆಡಿಯಾಗಿದೆ ಬ್ರೆಡ್ ಉಪ್ಪಿಟ್ಟು, ಎಲ್ಲ ಮಿಕ್ಸ್ ಆಗಿದೆ.